ಪ್ರಸ್ತುತ ದಿನಗಳಲ್ಲಾದರೂ ಸರ್ಕಾರಗಳು ಬ್ಯಾಕ್ಲಾಗ್ ಹುದ್ದೆಗಳನ್ನು ಸಂಪೂರ್ಣ ಭರ್ತಿ ಮಾಡಲಿ ಅಂತ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಡಿ ಚಂದ್ರಶೇಖರಯ್ಯ ಅಭಿಪ್ರಾಯಪಟ್ಟರು. ನಗರದ ಕರ್ನಾಟಕ ಸಂಘದ ಕೆವಿಎಎಸ್ಎಸ್ ಭವನದಲ್ಲಿ ರಾಜ್ಯ ಪದವಿ ಪೂರ್ವ ಕಾಲೇಜು ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಅಧಿಕಾರಿಗಳು, ಪ್ರಾಚಾರ್ಯರು, ಉಪನ್ಯಾಸಕರು ಮತ್ತು ಬೋಧಕೇತರ ನೌಕರರ ಸಂಘ ಜಿಲ್ಲಾ ಶಾಖೆ ಆಯೋಜಿಸಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಮತ್ತು ಬಡ್ತಿ ವಿಚಾರ ಸಂಕಿರಣ ಹಾಗೂ ಪ್ರತಿಭಾ ಪುರಸ್ಕಾರ, ನಿವೃತ್ತರಿಗೆ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇಂದಿನ ದಿನಗಳಲ್ಲೂ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಬಡ್ತಿ ಮತ್ತು ಮೀಸಲಾತಿಗೆ ದೊಡ್ಡ ಹೊಡೆತ ನೀಡುವುದಕ್ಕೆ ಷಡ್ಯಂತ್ರ ನಡೆಸ್ತಾ ಇದೆ. ಇದರ ವಿರುದ್ಧ ಕಾನೂನಾತ್ಮಕವಾಗಿ ಮತ್ತು ಸಂಘಟನಾತ್ಮಕವಾಗಿ ದೊಡ್ಡ ಚಳುವಳಿಯನ್ನೇ ರೂಪಿಸಬೇಕಾಗಿದೆ ಅಂತ ಎಚ್ಚರಿಸಿದರು. ರಾಜ್ಯದಲ್ಲಿ 3 ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ಹುದ್ದೆಗಳು ಭರ್ತಿಯಾಗದೆ ಖಾಲಿ ಬಿದ್ದಿವೆ. 3 ಲಕ್ಷ ಹುದ್ದೆಗಳು ಭರ್ತಿಯಾದರೆ 6 ಲಕ್ಷ ಮಂದಿ ನೆಮ್ಮದಿ ಜೀವನ ನಡೆಸೋದಕ್ಕೆ ಸಾಧ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ಸರ್ಕಾರಗಳು ಬ್ಯಾಕ್ಲಾಗ್ ಹುದ್ದೆಗಳನ್ನು ಸಂಪೂರ್ಣ ಭರ್ತಿ ಮಾಡಬೇಕಾಗಿದೆ ಅಂತ ಒತ್ತಾಯಿಸಿದರು. ಮುಂದಿನ ದಿನಗಳಲ್ಲಿ ಎಸ್ಸಿ ಎಸ್ಟಿ ಬಡ್ತಿ ಮೀಸಲಾತಿಗೆ ನೀಡ್ತಾ ಇರುವ ಕಿರುಕುಳ ಮತ್ತು ಮೀಸಲಾತಿ ವಿರೋಧಿ ಮನಸ್ಥಿತಿಗಳ ವಿರುದ್ಧ ಕಚೇರಿಗಳಲ್ಲಿ ಪೆನ್ನುಗಳನ್ನು ಇಡೋದರ ಮೂಲಕ ಪ್ರತಿಭಟನೆ ಎದುರಿಸಬೇಕಾಗುತ್ತೆ. ಸಂಘಟನಾತ್ಮಕ ಹೋರಾಟದಿಂದ ಯಶಸ್ಸು ಪಡೆದುಕೊಳ್ಳುವ ಹಾದಿಯನ್ನ ವಿರೋಧಿಗಳೇ ತೋರಿಸ್ತಾರೆ ಅಂತ ಎಚ್ಚರಿಸಿದರು. ರಾಜ್ಯ ಸರ್ಕಾರ ಮೀಸಲಾತಿ ಪರವಾಗಿದೆ, ಆದರೆ ಕರ್ತವ್ಯದಲ್ಲಿರುವಂತಹ ಅಧಿಕಾರಿಗಳು ಮೀಸಲಾತಿ ವಂಚನೆ ಮಾಡೋದರಲ್ಲಿ ನಿರತರಾಗಿದ್ದಾರೆ. ಪಿಯು ಮಂಡಳಿಯಲ್ಲಿ ಸುಮಾರು 80 ಹುದ್ದೆಗಳನ್ನು ನೀಡಬೇಕು ಅಂತ ವಿವಿಧ ಇಲಾಖೆಗಳು ತನಿಖೆಯ ವರದಿ ನೀಡಿವೆ. ಆದರೆ ನಿರ್ದೇಶಕರುಗಳು ಮೀಸಲಾತಿ ವಿರೋಧಿ ಧೋರಣೆ ತಾಳಿದ್ದಾರೆ ಅಂತ ಕಿಡಿಕಾರಿದ್ರು.
ಸರ್ಕಾರ ಮೀಸಲಾತಿ ಪರವಾಗಿದೆ, ಆದರೆ ಸರ್ಕಾರದಲ್ಲಿರುವಂತಹ ಅಧಿಕಾರಿಗಳು ಮೀಸಲಾತಿ ವಂಚನೆ ಮಾಡೋದ್ರಲ್ಲಿ ತಲ್ಲೀನರಾಗಿದ್ದಾರೆ. PU ಮಂಡಳಿಯಲ್ಲಿ ಸಂಬಂಧಪಟ್ಟಂತೆ ಸುಮಾರು 80 ಹುದ್ದೆಗಳನ್ನು ಕೊಡಬೇಕು ಅಂತೇಳಿ ಸಮಾಜ ಕಲ್ಯಾಣ ಇಲಾಖೆ ತನಿಖೆ ಮಾಡಿ ವರದಿ ಕೊಟ್ಟಿದ್ರು ಕೂಡ ಅದನ್ನು ಅನುಷ್ಠಾನ ಮಾಡೋದ್ರಲ್ಲಿ PU ಮಂಡಳಿಯ ನಿರ್ದೇಶಕರು ಮೀಸಲಾತಿ ವಿರೋಧಿ ಧೋರಣೆಯನ್ನು ತಾಳಿ ನಮಗೆ ಸಮಸ್ಯೆಯನ್ನು ತಂದು ಒಡ್ತಾ ಇದ್ದಾರೆ. ಅದೇ ರೀತಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯಲ್ಲಿ ಕನ್ಸಲ್ಟೆಂಟ್ ಆಗಿ ಸೇರ್ಕೊಂಡಿರುವಂತಹ ದೇವರಾಜು ಮತ್ತು ಅಬ್ದುಲ್ ಖಾದರ್ ಮತ್ತು ಇತರರು ಸೇರ್ಕೊಂಡಾಯಿತು. ಮೀಸಲಾತಿ ಬಗ್ಗೆ ವ್ಯತಿರಿಕ್ತವಾದಂತಹ ಅಭಿಪ್ರಾಯಗಳನ್ನು ನೀಡೋದ್ರ ಮುಖಾಂತರ ಮೀಸಲಾತಿ SC STಗಳಿಗೆ ತಲುಪಬಾರ್ದ ರೀತಿ ತೊಂದರೆಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬಗ್ಗೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನು ನಾವು ಮನವಿ ಮಾಡ್ಕೊಂಡಿದ್ದೀವಿ. ಒಂದು ಸಭೆ ನಡೆಸಿ ಎಲ್ಲ SC ST ಸಚಿವರುಗಳ ಸಭೆಯನ್ನು ನಡೆಸಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ ಕಾರ್ಯದರ್ಶಿಗಳು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಕಾರ್ಯದರ್ಶಿಗಳು ಸೇರಿ ಮೀಸಲಾತಿಯಲ್ಲಿ ಆಗ್ತಿರೋ ಅನ್ಯಾಯವನ್ನು ತಡೆಗಟ್ಟಬೇಕು ಅಂತ ನಾವು ಮನವಿ ಮಾಡಿದ್ದೀವಿ. ನಮ್ಮ ಮನವಿಗೆ ಮಾದೇವಪ್ಪನವರು ಒಪ್ಕೊಂಡಿದ್ದಾರೆ. ಅವರು ಸಭೆಯನ್ನು ಕರೆಯೋದ್ರಲ್ಲಿ ಈ ವಾರ ವಿಫಲತೆಯನ್ನು ಆಯಿತು ಅಂತಂದರೆ ನಾವು ಮುಖ್ಯಮಂತ್ರಿಗಳಿಗೂ ಕೂಡ ಮನವಿ ಸಲ್ಲಿಸಿದ್ವಿ. ಮುಂದಿನ ವಾರ ಮುಖ್ಯಮಂತ್ರಿಗಳನ್ನ ನಾವು ಭೇಟಿ ಮಾಡಿ ಖುದ್ದಾಗಿ ನಮಗೆ ರಾಜ್ಯದಲ್ಲಿ ಏನು BK ಪವಿತ್ರ 2 ನಂತರ ಮೀಸಲಾತಿಯಲ್ಲಿ ವಂಚನೆ ಆಗ್ತಿದೆ ಅದನ್ನೆಲ್ಲ ಸರಿಪಡಿಸಿ ಅಂತ ಕೋರ್ತೀವಿ. ಇನ್ನೊಂದು ಬಾರಿ ಕೋರ್ಲಿಲ್ಲ ಅಂದರೆ ಎಲ್ಲ SC ST ನೌಕರರು ಪೆನ್ನನ್ನು ಇಡುವುದರ ಮುಖಾಂತರ ಕಚೇರಿಯಲ್ಲಿ ಪ್ರತಿಭಟನೆಯನ್ನು ಮಾಡುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೂ ಕೂಡ ನಾವು ಸಿದ್ಧರಾಗಿದ್ದೀವಿ ಅನ್ನೋದ್ರ ಮುಖಾಂತರ ಆದಷ್ಟು ಜಲ್ದಿ ಮೀಸಲಾತಿ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತೊಮ್ಮೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಪಿಯುಸಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗಣ್ಯರು ಅಭಿನಂದಿಸಿ ಪುರಸ್ಕರಿಸಿದರು.
ಕಾರ್ಯಕ್ರಮದಲ್ಲಿ ಐಎಎಸ್ ಅಕಾಡೆಮಿ ಮುಖ್ಯಸ್ಥ ಡಾಕ್ಟರ್ ಶಿವಕುಮಾರ್, ಸ್ಫೂರ್ತಿಧಾಮ ವಿಹಾರದ ಬೌದ್ಧ ಬಿಕ್ಕು ಧರ್ಮವೀರ ಬಂತೇಜಿ, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಿ ಚಲುವಯ್ಯ, ರಾಜ್ಯ ಪದವಿ ಪೂರ್ವ ಕಾಲೇಜು ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಅಧಿಕಾರಿಗಳು, ಪ್ರಾಚಾರ್ಯರು, ಉಪನ್ಯಾಸಕರು ಮತ್ತು ಬೋಧಕೇತರ ನೌಕರರ ಸಂಘ ರಾಜ್ಯಾಧ್ಯಕ್ಷ ಗೋಪಾಲಕೃಷ್ಣ, ಪ್ರಧಾನ ಕಾರ್ಯದರ್ಶಿ ಯು ಜಯರಾಮು, ಉಪನ್ಯಾಸಕ ಹನುಮಂತರಾಯಪ್ಪ, ಜಿಲ್ಲಾಧ್ಯಕ್ಷ ಶಿವಲಿಂಗಯ್ಯ, ಕಾರ್ಯದರ್ಶಿ ಚಂದ್ರಲಿಂಗು, ಖಜಾಂಚಿ ಸಿಎಲ್ ಪ್ರಕಾಶ್, ಸಂಘಟನಾ ಕಾರ್ಯದರ್ಶಿ ಗುರುಸ್ವಾಮಿ, ಉಪಾಧ್ಯಕ್ಷೆ ಮಮತಾ, ಪಿ ಲಂಕೇಶ್ ಹಾಗೂ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.